ನಿಮ್ಮ ಕುಟುಂಬದ ಎರಡನೇ ಇನ್ನಿಂಗ್ಸ್ ಪಾಲಿಟಿಕ್ಸ್, ಯಾಕಂದ್ರೆ ಶ್ರೀಕಂಠದತ್ತ ಸರ್ ಇದ್ರು, ಇದು ಎರಡನೇದಾಗಿದೆ.
ಸ್ವಾಗತ ಆಗುತ್ತೆ. ಹಾ, ಹೇಳಿ.
ಅವತ್ತಿಗೂ ಇವತ್ತು ಬಹಳ ಡಿಫ್ರೆನ್ಸ್ ಇದೆ. ಏನ್ ಟಫ್ ಅನಿಸ್ತಾ ಇದೆ? ಯಾಕಂದ್ರೆ ಈ ಸತಿ ನೀವು ಜೆಡಿಎಸ್ ಕೂಡ ಜೊತೆ ತಗೊಂಡು ಹೋಗ್ಬೇಕಾಗಿದೆ ನೀವು.
ರಾಜಕೀಯದ ಇಲ್ಲಿ ಈ ವೇದಿಕೆನೇ ಅಲ್ಲೇ ಅಷ್ಟು ಬಹಳ ತೂಕದ ವೇದಿಕೆ, ಅನುಭವ ಅಂತ ರಾಜಕೀಯ ಅನುಭವ. ಅವರೆಲ್ಲರ ಸಲಹೆ ಮತ್ತು ಸಹಕಾರದೊಂದಿಗೆ ಆ ಎಲ್ಲ ರಾಜಕೀಯ ಪ್ರಶ್ನೆಗಳನ್ನು ನಾವು ಪರಿಹರಿಸ್ತಾ ಮುಂದುವರಿತೀವಿ. ಅದೆಲ್ಲನೂ ರಾಜಕೀಯ ಮಾಡೋದು ಆ ಅನುಭವಗಳನ್ನು ಇಲ್ಲಿರುವ ಎಲ್ಲ ಅನುಭವದೊಂದಿಗೆ ನಾವು ಮುಂದುವರಿತೀವಿ.
ಸರ್, ಈಗ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ.
ಮೋದಿಯವರು ಯಡಿಯೂರಪ್ಪನವರ ಆಶೀರ್ವಾದ.
ಪ್ರತಾಪ್ ಸಿಂಹ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಪ್ರತಾಪ್ ಸಿಂಹ ಅವ್ರಿಗೆ?
ಅನೇಕರು ಅವ್ರ ಹಿಂದೇನು ಮತ್ತು ಅವರವರೆಗೂ ಕೂಡ ಬಹಳ ಅಭಿವೃದ್ಧಿ ಮಾಡಿದ್ದಾರೆ. ಅವರ ಎರಡು ಈ ಟರ್ಮಲ್ಲೂ ಕೂಡ ಅವರನ್ನು ಕೂಡ ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದಾರೆ. ನಿಮ್ಮ ರಿಪೋರ್ಟ್ ಕಾರ್ಡ್ ಮೂಲಕ ಎಲ್ಲ ಹಂಚ್ಕೊಂಡಿದ್ದಾರೆ, ಎಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಒಂದು ಒಳ್ಳೆ ಅಡಿಪಾಯ ನೆಟ್ಟಿದ್ದಾರೆ ಮೈಸೂರಿಗೆ. ಅದನ್ನು ಕೂಡ ಮುಂದುವರಿತೀವಿ. ಅವರ ಸಹಕಾರ ಸಹಾಯ ಯಾವಾಗಲೂ ಬೇಕಾಗಿದೆ. ಅವ್ರು ಮಾಡಿರೋ ಕೆಲಸನೂ ಕೂಡ ಮುಂದುವರಿತೀವಿ.
ಸರ್, ಈಗ ಸದ್ಯದ ರಾಜಕಾರಣದ ಪರಿಸ್ಥಿತಿಯಲ್ಲಿ ಸಾಕಷ್ಟು ಜನರು ದೂರ ಸರಿಯುವಂತ ಕೆಲಸ ಆಗ್ತಾ ಇದಾರೆ. ಅಂತ ಕಾಲಘಟ್ಟದಲ್ಲಿ ತಾವು ಒಳಗಡೆ ಬರ್ತಾ ಇದೀರಾ, ತಮ್ಗೆ ಕಾನ್ಫಿಡೆನ್ಸ್ ಇದೆ ತಾವು ಯಶಸ್ವಿ ಆಗ್ತೀರಾ ಅಂತೇಳಿ? ಯಾಕಂದ್ರೆ ಈ ಕಾಲಘಟ್ಟದಲ್ಲಿ ಸಾಕಷ್ಟು ಜನ ನಮ್ಗೆ ರಾಜಕೀಯ ಸವಾಸನೆ ಬೇಡ ಅಂತೇಳಿ ದೂರ ಸರಿಯುವಂತ ಕಾಲಘಟ್ಟ ಇದು.
ಅದು ಚಾಲೆಂಜ್ ಇದೆ ಅಂತ ನಾವು ದೂರ ಹೋಗಕ್ಕಾಗಲ್ಲ. ಯುದ್ಧಕ್ಕಲ್ಲಿ ನಾವು ಸಿದ್ಧರಾಗಿರ್ಬೇಕು ಯಾವಾಗ್ಲೂ. ಅದೇ ರೀತಿ ಇವಾಗ ರಾಜಕೀಯ ಮೂಲಕನೇ ಇವಾಗ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿದೆ. ಅದು ಕಷ್ಟ ಅಂತ ಹೇಳಿ ನಾವು ಭಾಗವಹಿಸಲ್ಲ ಅಂತ ಹೇಳೋದು ನನ್ನ ಪ್ರಕಾರ ತಪ್ಪು. ಕಷ್ಟ ಇದ್ರೂ ಕೂಡ ನಾವು ಅದಲ್ಲಿ ಆ ಕ್ಷೇತ್ರಕ್ಕೆ ಬಂದು ಎಲ್ಲರ ಜೊತೆಗೆ ತಗೊಂಡು ಒಂದು ಒಗ್ಗಟ್ಟಿನಲ್ಲಿ ಎಲ್ಲ ಹೋಗಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿ ಒಂದು ನಿಜವಾದ ಅಭಿವೃದ್ಧಿಯನ್ನು ತರೋದು ನನಗೆ ಸೂಕ್ತ ಅಂತ ಅನ್ಸುತ್ತೆ.
ಅಲ್ಲ, ಯಾಕಂದ್ರೆ ಅವ್ರು ಕೇಳಿದ್ರು ಸ್ಟಾರ್ಟಿಂಗ್ ಅಲ್ಲೇ ಎಸಿ ರೂಮ್ ಅಲ್ಲಿ ಇರುವಂತಹ ಮಹಾರಾಜರು ರೋಡಿಗೆ ಹೆಂಗ್ ಬರ್ತಾರೆ ಅನ್ನುವಂಥದ್ದು ಆರಂಭದಲ್ಲಿ ಟೀಕೆ ಬಂದ್ಬಿಟ್ಟಿದೆ.
ಲಾಸ್ಟ್ ಮಾಡ್ಬಿಟ್ರೆ
ಅಲ್ಲ, ಆಮೇಲೆ ಅದ್ರ ಜೊತೆಗೆ ಸರ್, ಅರಮನೆ ಮತ್ತೆ ಸಾರ್ವಜನಿಕರ ನಡುವೆ ಬಹಳ ಸಂಘರ್ಷ ಇದೆ.
ಬಿಟ್ಬಿಟ್ಟು
ಮಹಾರಾಜರು ಬಂದು ಈಗ ಸಾರ್ವಜನಿಕವಾಗಿ ಮಾತಾಡ್ತಾರ ಅಂತ.
ಒಂದು ನಿಮಿಷ. ಮೊದಲೇ ಕ್ವೆಶನ್, AC room ಬಿಟ್ಟು ಹೋಗೋದು ಏನ್ ಕಷ್ಟದ ವಿಷಯ ಅಲ್ಲ. ನಾನು ಅದು ಮಾಡಬೇಕಾಗಿದೆ. ಸಾರ್ವಜನಿಕ ಸ್ಥಳಕ್ಕೆ ಬಂದಾಗ ಸಾರ್ವಜನಿಕ ಒಂದು ಜವಾಬ್ದಾರಿಗಳು ಏನೇನಿದೆ ಅದನ್ನ ಮಾಡಲೇಬೇಕು. ಅದರಲ್ಲಿ ಏನು ಎರಡು ಪ್ರಶ್ನೆನೂ ಇಲ್ಲ, ಮಾಡೇ ಮಾಡ್ತೀನಿ.
ಅಲ್ಲ, ಪ್ರಶ್ನೆ ಸರ್, ಎಲ್ಲಗಳನ್ನು ಸಮಸ್ಯೆಗಳು ಏನಿದೆ ಎಲ್ಲ ತಿಳ್ಕೊಂಡೇ ಬರ್ತಾ ಇದೀರಾ ಅಥವಾ ಒಂದು ಅವಕಾಶ ಸಿಕ್ತು ಅಂತ ಬರ್ತಾ ಇದೀರಾ?
ಹಾ, ಹೌದು, ಅದು ಯಾವಾಗ್ಲೂ ತಿಳ್ಕೊಂಡೇ ಬಂದಿರೋದು. ನಾನು ಸುಮ್ಮನೆ ಇದು
ಕುಮಾರಸ್ವಾಮಿಗಳ ಮುಗಿಸ್ಬಿಡಿ ಸಾಕು.
ಒಂದ್ ನಿಮಿಷ, ಒಂದ್ ನಿಮಿಷ,
ಇದೆ ಅವಕಾಶ ಇದೆ ಅಂತ ನಾನು ಸುಮ್ಮನೆ ಬರ್ತಾ ಇಲ್ಲ.
ಅದೇ ಇನ್ನು ಮುಂದೆ ಇದೆ ಕೇಳಿ, ಮುಂದಿನ ದಿನಗಳು ಹೇಳ್ತೀನಿ.
ಇದು ಬಹಳ ಯೋಚನೆ ಮಾಡಿ ಮುಂದೆ ಬರ್ತಾ ಇರೋದು. ಮತ್ತೆ ಅದು ನಿಮ್ಮ ಎರಡನೇ ಪ್ರಶ್ನೆಗೂ ಕೂಡ, ಅದು ಕಾನೂನು ಚೌಕಟ್ಟಲ್ಲಿ ಏನೇನು ಸಮಸ್ಯೆಗಳಿದೆ ಅದು ಮುಂದುವರಿತಾ ಹೋಗುತ್ತೆ. ಅದು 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 ಯಾವ ರೀತಿ ನ್ಯಾಯಾಲಯದಲ್ಲಿ ಆದೇಶ ಬರುತ್ತೆ ಅದು ನಾವು ನಿರ್ಧಾರಿತವಾಗಿ ಮುಂದುವರಿತೀವಿ.
ಮುಂದೆ ಇನ್ನು ಚುನಾವಣೆ ಇದೆ, ಹೇಳ್ತೀನಿ ಅಂತ ಹೇಳ್ಬಿಟ್ಟು ಮುಗಿಸ್ಬಿಡಿ.
ವರ್ಷದಿಂದ ರಾಜಕೀಯಕ್ಕೆ ಬರಕ್ಕೆ ಪ್ರೇರೇಪಣೆ ಆಯ್ತು ಅಂತಂದ್ರಲ್ಲ ಸರ್, ಆ ಸಂದರ್ಭ ಏನು ಎತ್ತ ಅಂತ ಹೇಳ್ಬೋದು ಸರ್?
ಇಲ್ಲ, ಎರಡು ಕಡೆನೂ ಅದು ಸತ್ಯ. ಅದು ಡ್ಯೂ ಪ್ರೋಸೆಸ್, ಒಬ್ಬ ಅಭ್ಯರ್ಥಿನಾಗಿ ಹೇಗೆ ಅದು ಮುಂದುವರಿಬೇಕಾದ್ರು ಅದೇ ರೀತಿ ಆಗಿದೆ. ಎರಡು ಕಡೆಯಿಂದ ಕೂಡ ಒಂದು ಸೂಚನೆ ಇತ್ತು, ಇಂಥ ಒಂದು ಅವಕಾಶ ಇದೆ ಅಂತ. ಸೊ ಅದಕ್ಕಾಗಿ ಅಭ್ಯರ್ಥಿಯಾಗಿ ಒಂದು ಆಕಾಂಕ್ಷಿಗಳಾಗ.
ಯಾರ್ಯಾರು
ಸರ್, ಓಕೆ.
ಒಳ್ಳೆ ರೀತಿಯ ಆಶೀರ್ವಾದ ಇದೆ.
ರಾಜಕಾರಣಕ್ಕೆ ಬರ್ಬೇಕು ಅಂತ ಯಾವಾಗ ತೀರ್ಮಾನ ಮಾಡಿದ್ರಿ
ಇದು ಒಂದು
ಸರ್, ಯಾವ
ಸರ್, ರಾಜಕಾರಣಕ್ಕೆ
ವರ್ಷದಿಂದ ಇದು ನಡೀತಾ ಹೋಗ್ತಾ ಇದೆ.
ಯಾವಾಗ ತೀರ್ಮಾನ ಆಯ್ತು ಅಂತ?
ಮೋಟಿವೇಶನ್, ನಿಮ್ಮ ರಾಜಕಾರಣಕ್ಕೆ ಬರ್ಲಿಕ್ಕೆ ಒಂದು ಮೋಟಿವೇಶನ್ ಯಾವಾಗ ನಿರ್ಧಾರ ಆಗಿತ್ತು, ಯಾವ ಕಾರಣಕ್ಕೆ?
ನೀವು ಯಾವಾಗ ತೀರ್ಮಾನ ತಗೊಂಡ್ರಿ?
ಸುಮಾರು ಇದು ಒಂದೆರಡು ತಿಂಗಳಿಂದ ಇದೇ ರೀತಿ ಇದೆ. ಸೊ ಅದಕ್ಕಾಗಿ ಅವಕಾಶ ಬಂದ ತಕ್ಷಣ ನಾನು ಸರಿ ಎಂಟರ್ ಆಗ್ತೀನಿ ಅಂತ ಹೇಳಿ.
ಅಲ್ಲ ಪ್ರಶ್ನೆ ಸರ್, ರಾಜಕಾರಣದಿಂದಲೇ ಸಮಸ್ಯೆಗೆ ಪರಿಹಾರ ಅಂತ ಯಾವಾಗ ಅನ್ನಿಸ್ತು ಅಂತ, ಯಾವ ಇನ್ಸಿಡೆಂಟ್, ಘಟನೆ ಅಥವಾ?
ಇದು ಒಂದು ನಾನು ನೋಡಿದ್ದೀನಿ ಇಷ್ಟು ವರ್ಷದಿಂದ ನಮ್ಮ ಪ್ರಧಾನಮಂತ್ರಿ ಅವರ ನಾಯಕತ್ವದ ಒಂದು ಏನು ಆಗ್ತಾ ಇದೆ ಕೇಂದ್ರದಿಂದ ಮತ್ತು ಇಲ್ಲೂ ಕೂಡ ರಾಜ್ಯ ಸರ್ಕಾರದಲ್ಲಿ ನಮ್ಮ ಪಕ್ಷದ ವತಿಯಿಂದ ಏನೇನು ನಾಯಕರು ಇದ್ದಾರೆ ಎಲ್ಲ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದನ್ನ ನಾವು ಮುಂದುವರಿತಾ ಹೋಗ್ತೀವಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.